ಮುಂದೆ ಹೋಗಿ, ಮುಂದೆ ಹೋಗಿ. ರಾಂಡಮ್ಮೋ ರಾಂಡಮ್ಮೋ ರಾ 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 ತಳ್ಳಿ ರಾ ತಳ್ಳಿ ರಾ ತಳ್ಳಿ. ಓ ಪೂಲಮ್ಮ ಕಾಂಗ್ರೆಸ್ ಬರ್ಲಿ ರಾ. ಹೌ ಬರ ಬರ. ಏ ಬ್ಲಾಕ್ ಆಯ್ತು ಆಯ್ತು. ಏ ಬ್ಲಾಕ್.
ಚುನಾವಣೆಯ ಸಮೀಕ್ಷೆಗಳ ಅಬ್ಬರದ ನಡುವೆ ರಾಜ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ಅಲೆ ಸದ್ದಿಲ್ಲದೆ ಕೆಲಸ ಮಾಡ್ತಾ ಇದೆ. ಸಿದ್ದರಾಮಯ್ಯನವರು ಎಲ್ಲಿಗೆ ಪ್ರಚಾರಕ್ಕೆ ಹೋದ್ರು ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ನೋಡಬೇಕು ಅಂತಾನೆ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಪಕ್ಷದ ಕಾಂಗ್ರೆಸ್ ಪಕ್ಷದ ಸಮಾವೇಶಗಳಿಗೆ ಬರ್ತಾ ಇದ್ದಾರೆ. ಇದು ಈಗ ಮತ್ತೆ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರೋದು. ಯಾಕಂದರೆ ನಾವು ನೋಡಿದ್ವಿ ಮೊನ್ನೆ ಅಷ್ಟೇ ನರೇಂದ್ರ ಮೋದಿಯವರು ಬೆಂಗಳೂರಿಗೆ ಮತ್ತು ಚಿಕ್ಕಬಳ್ಳಾಪುರಕ್ಕೆ ಬರ್ತಾರೆ. ಅಲ್ಲಿ ನಿರೀಕ್ಷಿಸಿದಷ್ಟು ಜನ ಸೇರೋದಿಲ್ಲ. ನರೇಂದ್ರ ಮೋದಿಯವರು ಭಾಷಣ ಮಾಡ್ತಾಯಿದ್ರೆ ಆ ಸ್ಟೇಜ್ ಮುಂದೆ ಇರೋ ಜನ ಮಾತ್ರ ಭರ್ತಿಯಾಗಿರ್ತಾರೆ, ಇನ್ನು ಸುತ್ತಮುತ್ತ ಇರೋ ಎಲ್ಲ ಕುರ್ಚಿಗಳು ಖಾಲಿ ಇರುತ್ತೆ. ಆದರೆ ನರೇಂದ್ರ ಮೋದಿ ಅವರ ಹವಾ ದೇಶಾದ್ಯಂತ ಇದೆ ಅಂತ ಬಿಂಬಿಸಲಾಗ್ತಾ ಇದೆ. ಆದರೆ ಕರ್ನಾಟಕದಲ್ಲಂತೂ ಖಂಡಿತವಾಗಿಯೂ ನರೇಂದ್ರ ಮೋದಿ ಅವರಿಗಿಂತ ಸಿದ್ದರಾಮಯ್ಯನವರ ಹವಾ ಜೋರಾಗಿದೆ ಅನ್ನೋ ಚರ್ಚೆ ಈಗ ಶುರುವಾಗಿರೋದು. ಮೊನ್ನೆ ಸಿದ್ದರಾಮಯ್ಯನವರು ಕೋಲಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಲಿಕ್ಕೆ ಹೋಗ್ತಾರೆ. ಸಿದ್ದರಾಮಯ್ಯನವರಿಗೆ ಸಿಕ್ಕಂತಹ ಅಭೂತಪೂರ್ವ ಸ್ವಾಗತವನ್ನು ನೋಡಿ ನಿಜಕ್ಕೂ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಶಾಕ್ಗೊಳಗಾಗಿದ್ದಾರೆ ಅಂತಲೇ ಹೇಳ್ಬೋದು. ಸಿದ್ದರಾಮಯ್ಯನವ್ರನ್ನ ನೋಡಬೇಕು ಅಂತಲೇ ಕಿಲೋಮೀಟರ್ ಗಟ್ಟಲೆ ಜನ ನಿಂತಿರ್ತಾರೆ. ಸಿದ್ದರಾಮಯ್ಯನವ್ರ ಪರವಾಗಿ ಜೈಕಾರವನ್ನು ಕೂಗ್ತಾರೆ. ಖಂಡಿತವಾಗಿಯೂ ಅವರು ಕಾಸು ಕೊಟ್ಟು ಕರ್ಕೊಂಬಂದಿದ್ದಂಥ ಜನಗಳಲ್ಲ, ಅವರೇ ಸ್ವಇಚ್ಛೆಯಿಂದ ಸಿದ್ದರಾಮಯ್ಯನವ್ರನ್ನ ನೋಡಬೇಕು, ಸಿದ್ದರಾಮಯ್ಯನವ್ರ ಮಾತುಗಳನ್ನು ಕೇಳಬೇಕು ಅಂತ ಸಾವಿರಾರು ಜನ ಆ ಸಮಾವೇಶಕ್ಕೆ ಬರ್ತಾರೆ. ಸಿದ್ದರಾಮಯ್ಯನವ್ರ ಜೊತೆ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾರೆ. ಸಿದ್ದರಾಮಯ್ಯನವ್ರು ಮೆರವಣಿಗೆ ಮಾಡ್ತಾ ಇದ್ರೆ ಮಹಿಳೆಯರು, ಯುವತಿಯರು ಡ್ಯಾನ್ಸ್ ಮಾಡ್ತಾರೆ, ಸಿದ್ದರಾಮಯ್ಯನವ್ರ ಪರವಾಗಿ ಜೈಕಾರವನ್ನು ಕೂಗ್ತಾರೆ. ಇದು ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರ ನಿದ್ದೆಗೆಡಿಸಿರೋದು. ನಾವು ಸಿದ್ದರಾಮಯ್ಯನವರ ಹವಾ ಇಲ್ಲ, ಕರ್ನಾಟಕದಲ್ಲಿರೋದು ನರೇಂದ್ರ ಮೋದಿಯವರ ಹವಾ ಅಂತ ತೋರಿಸ್ಬೇಕು ಅಂತ ಏನೆಲ್ಲ ಬಿಂಬಿಸ್ತಾ ಇದ್ರು, ಆಯ್ತಾ ಇಲ್ವಲ್ಲ. ಸಿದ್ದರಾಮಯ್ಯನವ್ರು ಹೋಗುವಂಥ ಸಮಾವೇಶಗಳಿಗೆ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ. ಆದರೆ ನರೇಂದ್ರ ಮೋದಿಯವರ ಸಮಾವೇಶಗಳಲ್ಲಿ ಜನರ ಕೊರತೆ ಎದುರಾಗ್ತಾ ಇದೆ. ಮಂಗಳೂರಿನಲ್ಲೂ ಜನಗಳ ಕೊರತೆ ಎದುರಾಗುತ್ತೆ ಅಂತಾನೆ ನರೇಂದ್ರ ಮೋದಿಯವರು ರೋಡ್ ಶೋವನ್ನು ಮಾಡ್ತಾರೆ. ಬಿ ಜೆ ಪಿ ಪಕ್ಷದ ರ್ಯಾಲಿಯನ್ನು ಮಾಡೋದೇ ಇಲ್ಲ. ಅಲ್ಲಿಂದನೇ ನರೇಂದ್ರ ಮೋದಿ ಅವರ ಹವಾ ಕರ್ನಾಟಕದಲ್ಲಿ ಕಮ್ಮಿ ಆಗಿದೆ ಅಲ್ವಾ ಅನ್ನೋ ಚರ್ಚೆ ಶುರುವಾಗಿತ್ತು. ಇದು ಮೊನ್ನೆ ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಸಮಾವೇಶದಲ್ಲೂ ಸಾಬೀತಾಗತ್ತೆ. ಆದರೆ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಆ ರೀತಿ ಇಲ್ಲ. ಸಿದ್ದರಾಮಯ್ಯನವರು ಎಲ್ಲಿಗೆ ಹೋದರು, ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಖುಷಿಯಿಂದ ಪಾಲ್ಗೊಳ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರ ಬಗ್ಗೆ ಮೆಚ್ಚುಗೆ ಮಾತನಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ನಮಗೆ ಅನ್ನ ಕೊಟ್ಟಿದ್ದಾನೆ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ, ಬಸ್ನಲ್ಲಿ ಉಚಿತವಾಗಿ ಓಡಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ, ಇಂಥವ್ರಿಗೆ ನಾವು ಓಟ್ ಹಾಕ್ತೀವಿಲ್ವಾ, ಇನ್ಯಾರು ಓಟ್ ಹಾಕಬೇಕು, ನಮ್ಗೆ ಯಾರು ಒಳ್ಳೇದು ಮಾಡಿದಾರೋ ಅವ್ರಿಗೆ ಓಟ್ ಹಾಕ್ಬೇಕಲ್ವಾ ಅಂತ ಬಹುಪಾಲು ಮಹಿಳೆಯರು ಸುದ್ದಿ ಮಾಧ್ಯಮದವರು ಕೇಳುವ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಈಗ ಏನೇನೋ ಕೇಸ್ಗಳನ್ನು ತಂದು ಸರ್ಕಾರದ ವರ್ಚಸ್ಸಿಗೆ ಡ್ಯಾಮೇಜ್ ಮಾಡಬೇಕು, ಸಿದ್ದರಾಮಯ್ಯನವ್ರ ವರ್ಚಸ್ಸಿಗೆ ಡ್ಯಾಮೇಜ್ ಮಾಡಬೇಕು ಅಂತೆಲ್ಲ ವಿರೋಧಿಗಳು ಸತ್ ಶತ ಪ್ರಯತ್ನವನ್ನು ಪಟ್ಟರೂ ಕೂಡ ಮಹಿಳೆಯರ ಬಲ ಸಿದ್ದರಾಮಯ್ಯನವ್ರ ಬೆನ್ನಿಗೆ ಗಟ್ಟಿಯಾಗಿ ನಿಂತಿದೆ. ಸಿದ್ದರಾಮಯ್ಯನವರು ಎಲ್ಲೇ ಹೋದರು, ಎಲ್ಲೇ ಸಮಾವೇಶ ಮಾಡಿದ್ರು ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಹಾಜರಾಗ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ವಿಧಾನಸಭಾ ಚುನಾವಣೆಯ ದಿನಗಳು ನೆನಪಾಗ್ತಾ ಇದೆ. ಆಗಲೂ ಕೂಡ ಪರಿಸ್ಥಿತಿ ಇದೇ ರೀತಿ ಇತ್ತು. ಬಿ ಜೆ ಪಿ ಸಮಾವೇಶಗಳಿಗೆ ಜನರ ಕೊರತೆ ಎದುರಾಗ್ತಾ ಇತ್ತು. ಆದರೆ ಸಿದ್ದರಾಮಯ್ಯನವರು ಎಲ್ಲಿಗೆ ಹೋದರೂ ಲಕ್ಷಾಂತರ ಜನ ಸೇರ್ತಾ ಇದ್ರು. ಅವ್ರನ್ನ ಸ್ವಾಗತ ಮಾಡಲಿಕ್ಕೆ ಹೆಲಿಪ್ಯಾಡ್ ಹತ್ರನೇ ಸಾವಿರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸ್ತಾ ಇದ್ರು. ಕಳೆದ ಎರಡು ತಿಂಗಳಿಂದ ಉಡುಪಿಗೆ ಭೇಟಿ ಕೊಡ್ತಾರೆ ಸಿದ್ದರಾಮಯ್ಯನವರು. ಅಲ್ಲೂ ಕೂಡ ಸಿದ್ದರಾಮಯ್ಯನವರಿಗೆ ಸಿಕ್ಕಂಥ ಅಭೂತಪೂರ್ವ ಸ್ವಾಗತ ವಿರೋಧಿಗಳ ನಿದ್ದೆಗೆಡಿಸಿದೆ. ಯಾಕಂದರೆ ಉಡುಪಿ ಅನ್ನೋದು ಬಿ ಜೆ ಪಿಯ ಭದ್ರಕೋಟೆ. ಆ ಭದ್ರಕೋಟೆನಲ್ಲೇ ಸಿದ್ದರಾಮಯ್ಯನವರಿಗೆ ಅದ್ಧೂರಿ ಸ್ವಾಗತ ಸಿಕ್ಕಿದೆ ಅಂದರೆ ಇನ್ನು ಬೇರೆ ಜಿಲ್ಲೆಗಳ ಕತೆ ಏನು ಅಂತ ಈಗಾಗಲೇ ಮೈತ್ರಿ ನಾಯಕರು ಟೆನ್ಷನ್ಗೊಳಗಾಗಿದ್ದಾರೆ. ಅದಕ್ಕೆ ಪುಷ್ಟಿ ನೀಡುವಂತೆ ಸಿದ್ದರಾಮಯ್ಯನವರು ಎಲ್ಲಿಗೆ ಹೋದರೂ ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ. ಮೋದಿಯವರ ಸಮಾವೇಶದಲ್ಲಿ ಜನರ ಕೊರತೆ ಎದುರಾಗ್ತಾ ಇದೆ. ಇದೆಲ್ಲವನ್ನು ನೋಡ್ತಾ ಇದ್ದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಏನು ಅಂದ್ಕೊಂಡಿಯೋ ಆ ಸಾಧನೆಯನ್ನು ಮಾಡೇ ಬಿಡತ್ತಾ, ಮೈತ್ರಿ ನಾಯಕರ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗತ್ತಾ ಅನ್ನೋ ಚರ್ಚೆ ಶುರುವಾಗಿರೋದು ನಿಜಕ್ಕೂ ತುಂಬಾ ಕುತೂಹಲ ಮೂಡಿಸಿದೆ.